ನೀವು ಲಾಸ್ಟ್ ಟೈಮ್ ಒಂದು ಪ್ರೆಸ್ ಮೀಟಲ್ಲಿ ಇಬ್ರು ಕೂತಾಗ ಹೇಳಿದ್ರಿ, ಅವರ ಏನೇ ಪ್ರಾಜೆಕ್ಟಿಗೆ ಬಂದ್ರು ನಾನು ಸಪೋರ್ಟ್ ಮಾಡ್ತೀನಿ, ಅವರ ಪ್ರಾಜೆಕ್ಟಿಗೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ. ಸೊ ಇದು ಸಿನಿಮಾ ನಂತರನೂ ಈ ಒಬ್ರಿಗೊಬ್ರು ಸಪೋರ್ಟ್ ಆಗಿ ಇರ್ತೀರಾ ಹೇಗೆ ಅಂತ? I mean,
ಖಂಡಿತವಾಗ್ಲೂ ಇರಲೇಬೇಕು, because cinema is different, personal life is different. Cinema ಅಂತ ಕಮಿಟ್ಮೆಂಟ್ ಕೊಟ್ಟಾಗ ಅದಕ್ಕಾದಂಥ ವ್ಯಾಲ್ಯೂ ನಾವು ಕೊಡಲೇಬೇಕು, ಮರ್ಯಾದೆ ಕೊಡಬೇಕು. Because ಇದನ್ನ ನಾವು ಕಾಯಕವೇ ಕೈಲಾಸ ಅಂತಾರಲ್ಲ, ಸೊ ಹಾಗಾಗಿ ಆ ಥರ ನೋಡ್ತಾ ಇದೀವಿ. ಏನೇ ಪರ್ಸನಲ್ ಅಜೆಂಡಾಗಳು, ದ್ವೇಷ ಅದು ಯಾವುದೂ ಇಲ್ಲ, ಇವತ್ತವರೆಗೂ ಇಲ್ಲ. ಸೊ ಡೆಫಿನೆಟ್ಲಿ ಸಿನಿಮಾ ತಂಡದವರು ಯಾವುದೇ ರೀತಿ ಪ್ರಮೋಷನ್ಸ್ ಏನೇ ಪ್ಲ್ಯಾನ್ ಮಾಡಿದ್ರು ಸಿನಿಮಾಗೋಸ್ಕರ ನಾನು ಕೆಲಸ ಮಾಡ್ತೀನಿ.
ಇದು ಸಿನಿಮಾ ಬಿಟ್ಟು ಇಬ್ರಿಗೂ ಆಫರ್ ಬಂದ್ರೆ ಬೇರೆ ಸಿನಿಮಾಗೆ ಒಪ್ಕೋತೀರಾ ಮುಂದಿನ ದಿವಸಗಳಲ್ಲಿ?
ಪ್ರೊಡ್ಯೂಸರ್ ಕರ್ಕೊಬನ್ನಿ, ಜೊತೆಗೆ ಮಾತಾಡೋಣ.
ಬಂದ್ರೆ?
ನಿವೇದಿತ, ನೀವ್ ಹೇಳಿ.
ಸ್ಟೋರಿ ಎಲ್ಲ ಇಂಟ್ರೆಸ್ಟಿಂಗ್ ಆಗುತ್ತೆ. ಏನ್ ಪ್ರಾಜೆಕ್ಟ್ ಅದು ಇನ್ನೇನು ಸರ್ ಈಗ?
ಇವತ್ತು ಆ್ಯಕ್ಚುಲಿ ಬೇರೆ ಮಾಂಟೇಜ್ ಸಾಂಗ್ ಸೀಕ್ವೆನ್ಸ್ಗಳೆಲ್ಲ ಇತ್ತು. ಇವರಿಬ್ಬರದ್ದು ಕಾಂಬಿನೇಷನ್ ಏನಿತ್ತು ಇವತ್ತು ಕಂಪ್ಲೀಟಾಗಿ ಎಲ್ಲ ಮುಗಿಸಿದ್ದೀವಿ. ಇವತ್ತು ಇವರಿಬ್ಬರು ಕಾಂಬಿನೇಷನ್ ನಮ್ಮ ಸಿನಿಮಾದ ಮುಗಿತು,
ಫುಲ್ ಟಾಪ್ ಪೋರ್ಷನ್ ಎಲ್ಲ ಬಂದಿದೆ.
ಕಂಪ್ಲೀಟ್ ಆಗಿದೆ.
ಸಾಂಗ್?
ಸಾಂಗು ಕಂಪ್ಲೀಟ್ ಆಗಿದೆ.
ಎಷ್ಟು ಸಾಂಗ್ಸ್ ಎಲ್ಲ ಇದೆ?
ಒಟ್ಟು 3 ಸಾಂಗ್ ಇದೆ ಮೇಡಮ್, 3 ಮುಗಿದಿದೆ. ಒಂದು ಡುಯೆಟ್ ಸಾಂಗ್ ಇದೆ, ಒಂದು ಮಾಂಟೇಜ್ ಸಾಂಗ್ ಇದೆ, ಇನ್ನೊಂದು ಪ್ರಮೋಷನ್.
ಯಾಕೆ?
ಯಾರೆಲ್ಲ ಇದ್ದಾರೆ ಸರ್ ಇವ್ರ ಜೊತೆ?
ಬಾಲರಾಜ್ ವಾಡಿ ಅವರಿದ್ದಾರೆ, ರವಿ ಭಟ್ ಅವರಿದ್ದಾರೆ, ಸಂಗೀತಾ ಮೇಡಮ್ ಅವರಿದ್ದಾರೆ, ಇನ್ನೊಂದು ಇದೆ.
ಸರ್, ಡಬ್ಬಿಂಗ್?
ಡಬ್ಬಿಂಗು ನೆಕ್ಸ್ಟ್ ವೀಕಲ್ಲಿ ಸ್ಟಾರ್ಟ್ ಮಾಡ್ತಾರೆ ಸರ್. ನಾವು ಅದೇ ಇವಾಗ ಅನ್ಕೊಳ್ಳೋ ಸ್ಪೀಡಲ್ಲಿ ಅವರೇ ಜೂನಲ್ಲಂತೂ ಬರುತ್ತೆ ರಿಲೀಸ್ ಜೂನ್ ಅಂತ.
ಸರ್, ಇವರಿಬ್ಬರನ್ನ ಒಟ್ಟಿಗೆ ಶೂಟಿಂಗ್ ತರಕ್ಕೆ ಏನಾದ್ರು ಕಷ್ಟ ಆಯ್ತಾ ಸರ್?
ಯಾವುದೇ ರೀತಿ ಇಲ್ಲ. ನಾನು ಅವ್ರು ಬಂದು ಫೋನ್ ಮಾಡಿ ಮೇಡಮ್ ಹಿಂಗಿದೆ ಅಂದರೆ ಸರಿ ಡನ್ ರೆಡಿ ಬರ್ತೀನಿ ಅನ್ನೋರು. ಸರ್ರು ಅಷ್ಟೇ, ಅವ್ರು ನನಗೆ ಬಿಗಿನಿಂಗಲ್ಲಿ ನಾನು ಹೋಗಿ ಇಬ್ಬರು ಕತೆ ಹೇಳಿದಾಗ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಇವರಿಬ್ಬರು ಡಿಸ್ಕಸ್ ಮಾಡಿ ಯಾವ ರೀತಿ ನನಗೆ ಪ್ರಾಮಿಸ್ ಮಾಡಿದ್ರೋ ಅದೇ ರೀತಿ ಇವತ್ತು ಬಂದು ಮುಗಿಸ್ಕೊಟ್ಟು ಇಲ್ಲಿ ನನ್ನ ಪಕ್ಕದಲ್ಲಿ ಇನ್ನೂ ಕೂತಿದ್ದಾರೆ.
ಅದು ಕತೆ ಹೇಳುವಾಗ ಸಿಚುವೇಶನ್ ಬೇರೆ ಇತ್ತು ಸರ್, ಈಗ ಕತೆ ಮುಗಿಯೋ ಹಂತಕ್ಕೆ ಬೇರೆ ಬಂದಿದೆ ಸಿಚುವೇಶನ್. ಸೊ
ಆದರೂ ಇವತ್ತು ನೋಡಿ, ಅವತ್ತು ಹೆಂಗೆ ಕೂತಿದ್ರು ಇವತ್ತು ನನ್ನ ಪಕ್ಕದಲ್ಲಿ ಹಂಗೆ ಕೂತಿದ್ದಾರೆ. ನನಗೆ ಯಾವುದೇ ರೀತಿ ತೊಂದರೆ ಮಾಡಿಲ್ಲ. ಯಾವ್ದು ಏನು ಇವಾಗ ನೋಡಿ, ಇವಾಗ ಅಗ್ನಿ ಸೀಕ್ವೆನ್ಸ್ ಇದ್ರೂ ಬಂದು ಇಬ್ಬರಿಗೂ ಹೇಳಿದೆ, ಯಾವುದೇ ರೀತಿ ಇಲ್ಲ, ಪ್ರೊಫೆಷ್ನಲ್ ಆಗಿದ್ದಾರೆ ಇಬ್ಬರು, ಬಂದರು ಮಾಡಿದ್ರು.
ಸರ್, ಟೈಟಲ್ ಯಾಕೆ ಚೇಂಜ್ ಆಗಿದೆ ಮುದು ರಾಕ್ಷಸಿ ಅಂತ? ಅಂದ್ರೆ ನಿವೇದಿತಾ ಅವ್ರನ್ನ ನೋಡಿ ಇಟ್ಟಿದ್ದ Mudu rakshasi ಅಂತ, ಅದೇ ಯಾಕೆ ಚೇಂಜ್ ಮಾಡಿದ್ದು, ಏನು ಸಿಚುವೇಶನ್ಸ್ ಎಲ್ಲ ಹೇಳ್ಬೋದಾ?
ಇಲ್ಲ ಮೇಡಮ್, ನಮಗೆ ನೋಟಿಸ್ ಬಂತು, ಇವರು ಕ್ಯಾಂಡಿ ಕ್ರಶ್ ಗೇಮಿಂಗ್ ಇವರಿಂದ ಅಬ್ಜೆಕ್ಷನ್ ಬಂತು. ಸೊ ಅದಕ್ಕೆ ನಾವು ಲೀಗಲ್ ಎಲ್ಲ ನೋಡಿಕೊಂಡು ಚೇಂಜ್ ಮಾಡಿ.
ಕ್ಯಾಂಡಿ ಕ್ರಶ್ ಅಂತ ಮುಂಚೆ ಇತ್ತು, ಇವಾಗ ಸಾಂಗೇ ಮಾಡ್ಬಿಟ್ರಲ್ಲ ಕಾಟನ್ ಕ್ಯಾಂಡಿ.
ಹೌದು ಹೌದು, ಕಾಟನ್ ಕ್ಯಾಂಡಿ.
ಯಾವ ವಿಷಯ ಅದು ಮಾಡ್ತೀವಿ?
ಕ್ಯಾಂಡಿ ಕ್ರಶ್ ಗೇಮ್ ಇದೆಯಲ್ಲ, ಕಿಂಗ್ಸ್ ಅಂತ ಏನೋ ಬರುತ್ತೆ.
ಕಿಂಗ್ ಕಿಂಗ್ ಅಂತ ಕಂಪನಿ ಇದೆ, ಅದು US based company. So ಅವರಿಗೆ ನಮ್ಮ ವಿಷಯ ಗೊತ್ತಾಗಿದೆ, ಅಂದರೆ ನಾವು ಕರ್ನಾಟಕದಲ್ಲಿ ಕ್ಯಾಂಡಿ ಕ್ರಶ್ ಅಂತ ಒಂದು ಸಿನಿಮಾ ರೆಡಿ ಆಗ್ತಾ ಇದೆ ಅಂತ. ಅವ್ರಿಗೆ ಅದು ಯಾವ ರೀತಿ ವಿಷಯ ತಲುಪ್ತೋ ಗೊತ್ತಿಲ್ಲ, ನಮ್ಗೆ ಮೇಲ್ ಬಂತು. ಸೊ ಹಿಂಗೆ ನಮ್ಮ ಗೇಮ್ ಹೆಸರನ್ನ ನೀವು ಸಿನಿಮಾಗೆ ಯೂಸ್ ಮಾಡ್ಕೊಳ್ತಿದ್ದೀರಾ, ಅದು ನಮಗೆ ಇಷ್ಟ ಇಲ್ಲ, ಪ್ಲೀಸ್ ಅದನ್ನು ಸ್ಟಾಪ್ ಮಾಡಿ ಅಂತ. ಸೊ ಅದನ್ನು ನಾನು ಟೀಮ್ ಜೊತೆ ಡಿಸ್ಕಸ್ ಮಾಡಿದೆ. ಸೊ ಅದನ್ನು ಮುದ್ದು ರಾಕ್ಷಸಿ ಅಂತ ಚೇಂಜ್.
ಟೈಟಲ್ ಆಪ್ಟ್ ಆಗುತ್ತೆ.
ಆಗುತ್ತೆ ಮೇಡಮ್, ಖಂಡಿತ. ಇವಾಗ ನೀವೇ ಹೇಳಿದ್ರಿ ನಿವೇದಿತಾ ಅವ್ರು ನೋಡಿ ಇಷ್ಟ ಅಂತ. ಸೊ ಆ ಕತೆ ನೋಡಿದಾಗ
ಬಟ್ ರಾಕ್ಷಸಿ ಅಲ್ಲ.
ಮುದ್ದು ರಾಕ್ಷಸಿ.
ರಾಕ್ಷಸಿ ಮೀನಿಂಗ್ ಏನಂತ ಅಂದ್ರೆ ಕ್ಯೂಟ್ ಹುಡುಗಿನೇ ಒಂದ್ ಸ್ವಲ್ಪ ಸೈಕೋ ಟೈಗರ್ ಹಂಗೆ ಅಂತ ಆಗುತ್ತೆ.